ಚಿಣ್ಣರ ಕರ್ನಾಟಕ ದರ್ಶನ 3 ದಿನದ ಪ್ರವಾಸಕ್ಕೆ ಚಾಲನೆ. ಮಾನ್ವಿನಗರದಲ್ಲಿ ಶಾಸಕರು ಜಿ ಹಂಪಯ್ಯ ನಾಯಕ್ ಸುಪುತ್ರರು ಶಿವರಾಜ್ ನಾಯಕ್ ವಕೀಲರು ಹಾಗೂ ಚಂದ್ರಶೇಖರ್ ದೊಡ್ಮನಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು 2023-24ನೇ ಸಾಲಿನ ಚಿಣ್ಣರ ಕರ್ನಾಟಕ ದರ್ಶನ ಪ್ರವಾಸಕ್ಕೆ ಚಾಲನೆ ನೀಡಿದರು. ಶುಕ್ರವಾರ ಬೆಳಿಗ್ಗೆ ಮಾನ್ವಿನಗರದ ಪಿಡಬ್ಲ್ಯೂಡಿ ಕ್ಯಾಂಪಿನಲ್ಲಿ ಪ್ರವಾಸೋದ್ಯಮ ಇಲಾಖೆ ವತಿಯಿಂದ 2023-24ನೇ ಸಾಲಿನ ಕರ್ನಾಟಕ ದರ್ಶನ ಪ್ರವಾಸ ಕಾರ್ಯಕ್ರಮದಡಿಯಲ್ಲಿ ತಾಲೂಕಿನ ಮಾನ್ವಿ ಮತ್ತು ಸಿರವಾರ ತಾಲೂಕಿನ ಒಟ್ಟು 146 ವಿದ್ಯಾರ್ಥಿಗಳಿಗೆ ರಾಜ್ಯದ ವಿವಿಧ ಪ್ರವಾಸ ಸ್ಥಳಗಳಿಗೆ 3 ದಿನದ ಪ್ರವಾಸವನ್ನು ಹಮ್ಮಿಕೊಂಡಿದ್ದರು. ಸರ್ಕಾರಿ ಪ್ರೌಢಶಾಲೆ ಹಾಗೂ ಆದರ್ಶ ಶಾಲೆಯ 8ನೇ ತರಗತಿಯಲ್ಲಿ ಕಲಿಯುತ್ತಿರುವ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡ, ಸ್ಕೌಟ್ಸ್ ಮತ್ತು ಗೈಡ್ಸ್ನ ವಿದ್ಯಾರ್ಥಿಗಳು ಪ್ರವಾಸವನ್ನು ಕೈಗೊಂಡರು. ವಿದ್ಯಾರ್ಥಿಗಳಿಗೆ ಶಾಸಕರ ಸುಪುತ್ರ ಶಿವರಾಜ್ ನಾಯಕ್ ವಕೀಲರು ಬೀಳ್ಕೊಟ್ಟು ಶುಭ ಕೋರಿದರು.
ಕರ್ನಾಟಕ ಸರ್ಕಾರ ಪ್ರವಾಸೋದ್ಯಮ ಇಲಾಖೆ ಅಂಗವಾಗಿ ಈ ದಿನ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಾನ್ವಿ ತಾಲೂಕಿನ ಮತ್ತು ಸಿರವಾರ ತಾಲೂಕಿನ ಸಮಸ್ತ ಅಖಂಡ ತಾಲೂಕು ವತಿಯಿಂದ ಇಂದು ಪ್ರವಾಸೋದ್ಯಮ ಇಲಾಖೆಯಿಂದ ಶಾಲಾ ಮಕ್ಕಳಿಗೆ ಪ್ರವಾಸ ಕಾರ್ಯಕ್ರಮವನ್ನೇ ಚಾಲನೆ ನೀಡಲಾಯಿತು. ಇದರ ಅಂಗವಾಗಿ ಇಲ್ಲಿ ಬಂದಿರತಕ್ಕಂಥ ಪುರಸಭೆಯ ಸದಸ್ಯರಾದಂಥ ಜಯಪ್ರಕಾಶ್ ಅವರೇ, ರಾಮಕೃಷ್ಣ ಅವರೇ, ಶಾಬೀರ್ ಪಾಷ್ ಅವರೇ, ರಾಮಕೃಷ್ಣ ಅವರೇ, ಇತರ ಶಿಕ್ಷಣ ಇಲಾಖೆ ಎಲ್ಲ ಮಹೇಶ್ ಅವರೇ, ಸುರೇಶ್ ಗುಡ್ ಅವರೇ, ಹಂಪಣ್ಣ ಚಂಡೂರ್ ಅವರೇ, ಅದೇ ರೀತಿ ಮಲ್ಲಿಕಾರ್ಜುನ್ ಮಾಸ್ಟರ್, ಗೋಪಾಲ್ ಸರ್ ಉಪನ್ಯಾಸಕರೇ, ಇರ್ತಕ್ಕಂಥ ಎಲ್ಲ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳೇ, ರಾಜ್ಯ ಸರ್ಕಾರ ಎಲ್ಲ ಬಡ ಇದು ಗೌರ್ಮೆಂಟಲ್ಲಿ SC, ST, OBC ವಿದ್ಯಾರ್ಥಿಗಳಿಗೆ ನಮ್ಮ ತಾಲೂಕಿನಿಂದ 146 ಮಕ್ಕಳು ನೋಂದಣಿಯಾಗಿ ಈ ದಿನ ಪ್ರವಾಸೋದ್ಯಮವನ್ನು ಹಲವಾರು ಐತಿಹಾಸಿಕ ಸ್ಥಳಗಳಿಗೆ ಗೌರ್ಮೆಂಟು ಸ್ಯಾಂಕ್ಷನ್ ಮಾಡಿದೆ. ಅದರ ಅಂಗವಾಗಿ ಇವತ್ತು ಕೂಡ ನಾವು ಮೂರು ಬಸ್ಸುಗಳನ್ನು ಕೂಡ ಚಾಲನೆ ನೀಡಿದ್ದೇವೆ. ಪ್ರವಾಸೋದ್ಯಮ ಇಲಾಖೆ ಅಧಿಕಾರಿಗಳು ಕೂಡ ಭಾಗವಹಿಸಿದ್ದಾರೆ. ಈ ಪ್ರವಾಸವು ಕೂಡ ಯಶಸ್ವಿಯಾಗಲಿ ನಮ್ಮ.
ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಚಂದ್ರಶೇಖರ್ ದೊಡ್ಡಮನಿ, ಕ್ಷೇತ್ರ ಶಿಕ್ಷಣ ಸಂಯೋಜಕರಾದ ಮಹೇಶ್, ಶಿಕ್ಷಕರಾದ ಸುರೇಶ್ ಕುರುಡಿ, ಲಕ್ಷ್ಮಣ್, ಹಂಪಣ್ಣ ಚಂಡೋರ್, ದೈಹಿಕ ಶಿಕ್ಷಕರಾದ ಜೈಭೀಮ್, ಮೌನೇಶ್ ಮತ್ತು ದೈಹಿಕ ಶಿಕ್ಷಕಿ ಸುಷ್ಮಾ ಹಾಗೂ ಪುರಸಭೆ ಸದಸ್ಯರಾದ ಸಾವಿರ್ ಪಾಷಾ, ರಾಮಕೃಷ್ಣ, ಜಯಪ್ರಕಾಶ್, ನಾಗೇಶ್ ಕಬ್ಬೇರ್, ಮುಖಂಡರಾದ ಗೋಪಾಲ್ ನಾಯಕ್ ನಿರ್ಮಾನ್ವಿ, ಶಂಕರ್ ಜಗಲಿ, ಹಂಪಯ್ಯ ಸೇರಿದಂತೆ ಇನ್ನಿತರರು ಇದ್ದರು.